Hi friends, good evening, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಬೆಂಗಳೂರಲ್ಲಂತೂ ಮಳೆ ಸ್ಟಾರ್ಟ್ ಆಗಿದೆ 3 ಡೇಸಿಂದ. ಜೋರಾಗಿಲ್ಲ, ಸ್ವಲ್ಪ ಜಿಡಿ ಮಳೆ ಬರ್ತಾಯಿದೆ. ವೀಕೆಂಡ್ ಬಂದರೆ ಸಾಕು, ಮಕ್ಕಳು ಔಟ್ಸೈಡ್ ಹೋಗೋಣ, ಅಲ್ಲಿ ಹೋಗೋಣ, ಇಲ್ಲಿ ಹೋಗೋಣ ಅಂತ ಕಾಟ ಕೊಡ್ತಾ ಇರ್ತಾರೆ. ಸೊ ನಮ್ಮ ಏರಿಯಾದಲ್ಲೇ Exhibition ಬಂದಿತ್ತು. ಲಾಸ್ಟ್ ವೀಕ್ ಬಂದಿದ್ವಿ, ಇನ್ನೂ ಎಲ್ಲ ಫಿಟ್ಟಿಂಗ್ ಎಲ್ಲ ಮಾಡ್ತಾಯಿದ್ರು, ರೆಡಿಯಾಗಿರಲಿಲ್ಲ. ಸೊ ಈ ವೀಕ್ ರೆಡಿಯಾಗಿದೆ, ಅದಕ್ಕೆ ಆಟ ಆಡ್ಸೋಣ ಅಂತ ಬಂದೆ. ನಮ್ಮ ಹಸ್ಬೆಂಡ್ ಡ್ರಾಪ್ ಮಾಡಿಬಿಟ್ಟು ಹೋದರು, ಎಲ್ಲ ಕೆಲಸ ಇದೆ ಅಂತ. ಇಲ್ಲಿ ಏನೇನು ಗೇಮ್ಸ್ ಇದೆ, ಎಲ್ಲಿದೆ ಅಡ್ರೆಸ್ಸು ಕಂಪ್ಲೀಟಾಗಿ ಹೇಳ್ತೀನಿ. ಯಾರೆಲ್ಲ ಹತ್ರದಲ್ಲಿದ್ದೀರಾ ಬಂದು ವಿಸಿಟ್ ಮಾಡಿ, ಮಕ್ಕಳ ಜೊತೆ ಫನ್ನು ಆಟ ಆಡಿ, ಮತ್ತು ಮನೆ ಏನೇನು ಬೇಕು ಎಲ್ಲನೂ ತೊಗೊಂಡೋಗ್ಬೋದು. ತುಂಬ ಚೆನ್ನಾಗಿದೆ ಗೇಮ್ಸು. ಆಲ್ಮೋಸ್ಟ್ ನಮ್ಮ ಏರಿಯಾದಲ್ಲಿ 1 ಇಯರ್ಗೆ ಒಂದು ಸತಿ ಬರುತ್ತೆ ಇದು. 2 ಮಂತ್ಸ್ ಇರುತ್ತೆ, ಎಲ್ಲೂ ಹೋಗಲ್ಲ. 2 ಮಂತ್ಸ್ ಆದಮೇಲೆ ಮತ್ತೆ ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ, ಕಡೆ ಡಿ ಗ್ರೂಪ್ ಕಡೆ. ಇದು ಇವಾಗಿರೋದು ಪ್ರೆಸೆಂಟು Kachovalli ಅರಳಿ ಮರ ಸರ್ಕಲ್ ಹತ್ರನೇ ಒಂದು ಎಕರೆ ಜಾಗ ಇದೆ. ಆ್ಯಕ್ಚುಲಿ ಮಕ್ಕಳು ಗೇಮ್ ಆಡೋದು ಪ್ಲೇ ಗ್ರೌಂಡು. ಆ ಪ್ಲೇ ಗ್ರೌಂಡಲ್ಲೇ ಹಾಕಿರೋದು ಈ ಗೇಮ್ಸ್ನ. Exhibition ಅಂತ ಹೇಳ್ತಾರೆ. ಇವಾಗ 6:30 ಆಗ್ತಾ ಬಂತು. ಜಿಡಿ ಜಿಡಿ ಮಳೆ ಇತ್ತು. ಬೇಡ ಅಂದರೂ ಕೇಳಲಿಲ್ಲ ನಮ್ಮ ದಿಶು. ವೀಕೆಂಡ್ ಬಂದರೆ ಔಟ್ಸೈಡ್ ಹೋಗೋಣ ಅಂತ ಕರ್ಕೊಂಡು ಬಂದ. ಫಸ್ಟು ಇದು ಜಂಪಿಂಗ್ ಆಟ ಆಡಿಸ್ತಾ ಇದ್ದೀನಿ. ಇದು ಜಂಪಿಂಗು ಒಬ್ಬರಿಗೆ 50 ರೂಪಾಯಿ. ಅದನ್ನಿಬ್ಬರು ಆಡಿದರು ಒಂದು ಸ್ವಲ್ಪ ಸುಸ್ತಾಗೋ ತನಕ. ಅಷ್ಟೇ ಟೈಮು ಅಂತಿರಲ್ಲ, ಮಕ್ಕಳು ಎಷ್ಟಾದರೂ ಆಡ್ಬೋದು. ಜಾಸ್ತಿ ರಶ್ ಇರಲಿಲ್ಲ. ರಶ್ ಇದ್ದರೆ ಸ್ವಲ್ಪ ಟೈಮಿಂಗ್ ಅಂತ ಕೊಡ್ತಿದ್ರು. ನೆಕ್ಸ್ಟು ಇದು ಬೈಕ್ ಗೇಮ್ಗೆ ಇದಕ್ಕೆ ಟಿಕೆಟ್ ತೊಗೊಂಡೆ. ಇದಕ್ಕೂ 50 ರೂಪಾಯಿ. ಒಬ್ಬರಿಗೆ 50 ರೂಪಾಯಿ, ಇಬ್ಬರು ಮಕ್ಕಳಿಗೆ ಸೇರಿ 100 ರೂಪಾಯಿ ಒಂದು ಟಿಕೆಟ್ಗೆ, 2 ಟಿಕೆಟ್ಗೆ. ತುಂಬ ಗೇಮ್ಸ್ ಬಂದಿದೆ. ಆಲ್ಮೋಸ್ಟ್ ಎಲ್ಲ ಗೇಮ್ಸು ಆಡ್ತಾನೆ ನಮ್ಮ ದಿಶು ಅಂತೂ ಬಿಡಲ್ಲ. ಇದು ಥರ್ಡ್ ಗೇಮು ಏರೋಪ್ಲೇನು. ಇದು ಚೆನ್ನಾಗಿದೆ. ನಾನು ಚಿಕ್ಕ ಮಗನ ಹತ್ಸೋಕ್ಕೆ ಭಯ ಪಡ್ತಾ ಇದ್ದೆ, ಬಟ್ ಹೆದರ್ಕೋತಾನೆ ಅಂತ. ಬಟ್ ಅವನೇನು ಹೆದರ್ಲಿಲ್ಲ, ತುಂಬ ಚೆನ್ನಾಗಿ ಒಬ್ಬೊಬ್ಬನೇ ಕೂತಿದ್ದಾನೆ. ಸ್ವಲ್ಪ ಮೇಲೆ ಹೋದಾಗ ಕೆಳಗೆ ಸ್ಪೀಡಾಗಿ ಬರುತ್ತೆ, ಸೊ ಅದಕ್ಕೆ ಭಯ ಅಂದ್ಕೊಂಡಿದ್ದೆ. ಬಟ್ ಚೆನ್ನಾಗಿ ಆಟ ಆಡಿದ. ನಮ್ಮ ದಿಶುನೇ ಸ್ವಲ್ಪ ಸ್ಪೀಡಾಗಿ ಓಡಿಸುವಾಗ ಬೇಡ ಬೇಡ ಅಂತ ಹೇಳ್ತಾ ಇದ್ದ ಅಷ್ಟೇ. ಈ ಗೇಮ್ಗೂ 50 ರೂಪಾಯಿ ಅಷ್ಟೇ ಟಿಕೆಟು. ಆಲ್ಮೋಸ್ಟ್ ಎಲ್ಲದಕ್ಕೂ 50. ಇದಕ್ಕೆ ಮಾತ್ರ ಟ್ರೈನಿಂಗ್ ಮಾತ್ರ 80 ಅಂತ ಇದೆ. ಇನ್ನೊಂದು ಹೊರಗಡೆ ಇದೆ, ಅದಕ್ಕೆ 50, 100 ಇದೆ. ಆಲ್ಮೋಸ್ಟ್ ಒಂದೊಂದು ಗೇಮು 10ರಿಂದ 15 ನಿಮಿಷ ಆಟ ಆಡಿಸ್ತಾರೆ ಅಷ್ಟೇ. ಇನ್ ಕೇಸ್ ಮಕ್ಕಳು ಏನಾದ್ರು ಸಾಕು ಬೇಡ ಅಂದರೆ ನಿಲ್ಲಿಸ್ತಾರೆ. ಅಷ್ಟೊಂದೇನು ಸ್ಪೀಡಾಗಿ ಆಡಿಸಲ್ಲ ಚಿಕ್ಕ ಮಕ್ಕಳಿಗೆ.
ಇದು ಫೋರ್ತ್ ಗೇಮು ನಾವು ಆಟ ಆಡ್ತಾ ಇರೋದು. ಟ್ರೈನ್ ಇದು ತುಂಬ ಫುಲ್ ರೌಂಡ್ ಆಗುತ್ತೆ. ಸೊ ಮಕ್ಳಿಗೆ ಇಬ್ಬರಿಗೆ ಕಳ್ಸೋಕ್ಕಾಗಲ್ಲ ಚಿಕ್ಕ ಮಕ್ಕಳನ್ನ. ಸೊ ಜೊತೆಗೆ ನಾನು ಹೋದೆ. ನನಗೇನು ಟಿಕೆಟ್ ತೊಗೊಳ್ಳಿಲ್ಲ. ಇಬ್ಬರದು ಮಕ್ಕಳದು 80 ರುಪೀಸ್ ಟಿಕೆಟು. ಟೂ ಟಿಕೆಟಲ್ಲೇ ನಾನು ಹೋಗ್ಬೋದು. ದೊಡ್ಡ ಮಕ್ಕಳಿದ್ರೆ ಅವ್ರನ್ನೇ ಕಳಿಸ್ತಾರೆ, ಯಾಕಂದರೆ ಫುಲ್ ಸರೌಂಡಿಂಗ್ ಹೋದಾಗ ಹೆದರ್ಕೊಂಡ್ಬಿಡ್ತಾರೆ. ಅದು ಮತ್ತು ಮೇಲೆ ಕೆಳಗೆ ಇದೆ, ನಮಗೆ ಭಯ ಆಗುತ್ತೆ. ಸೊ ಹಾಗಾಗಿ ಸಣ್ಣ ಮಕ್ಕಳನ್ನ ಕಳಿಸಲ್ಲ, ನಾನು ಜೊತೆಗೆ ಹೋದೆ. ಸೊ ವುಡ್ದೆಲ್ಲ ಮುಗೀತು. ನೆಕ್ಸ್ಟ್ ಬರೋದೇ ಇದು ಕಾಟನ್ ಚೂಡಿದಾರ್ ಸೆಟ್ಸ್. ಇದು ಚೂಡಿದಾರೆಲ್ಲ ಓನ್ಲಿ ಟಾಪ್ಸ್ ಇದೆ. ಪ್ರತಿಯೊಂದಕ್ಕೂ 300 ಅಂತೆ. ಚೆನ್ನಾಗಿದೆ, ಬಟ್ 300 ಕಾಸ್ಟ್ಲಿ ಆಯಿತು. 200 ಕೊಟ್ಟಿದ್ದರೆ ಒಂದೆರಡು ತೊಗೊಳ್ಳೋಣ ಅಂದ್ಕೊಂಡೆ. ಸಿಂಪಲ್ ಇದೆ, ಡೈಲಿ ವೇರ್ ಚೆನ್ನಾಗಿದೆ. ಕಾಸ್ಟ್ಲಿ ಅಂದರೆ ಪಾರ್ಟಿ ವೇರ್ ಏನಿಲ್ಲ, ಆಲ್ಮೋಸ್ಟ್ ಸಿಂಪಲ್ ಟಾಪ್ಸ್ ಇದೆ. ಎಲ್ಲನೂ ಪ್ಯೂರ್ ಕಾಟನಲ್ಲಿರೋದೆ. 300. ಇದು ಬಾಯ್ಸ್ದು ಶರ್ಟ್ಸು, ಇದು ಪ್ಯೂರ್ ಕಾಟನಲ್ಲೇ ಮಾಡಿರೋದು. ಇದು ಕೂಡ 300 ಅಂತ ಹೇಳಿದರು. ಈ ನೆಕ್ಸ್ಟ್ ಶಾಪಿಗೆ ಬಂದರೆ ಇದು ಪಲಾಜೋ ಪ್ಯಾಂಟ್ ಇದೆ. ಇದು ಎಲ್ಲ 250 ಅಂತ ಹೇಳಿದರು. ಇದು ಎಲ್ಲ ವುಡನಿಂದ ಮಾಡಿರೋ ಟಾಯ್ಸು. ನಮ್ಮ ಮಕ್ಕಳಂತೂ ಬಿಡಲೇ ಇಲ್ಲ, ಏನಾದ್ರು ಕೊಡಿಸ್ಲೇಬೇಕು ಅಂತ ಹಠ ಮಾಡಿದರು. ಟಾಯ್ಸ್ ಕಂಡ್ರೆ ಅಷ್ಟೇ. ಬಟ್ ಇವೆಲ್ಲ ಚಿಕ್ಕ ಮಕ್ಕಳು ಆಡೋದು, ಎಲ್ಲ ಮುರಿದಾಕ್ಬಿಡ್ತಾರೆ, ಏನೂ ಬೇಡ ಅಂತ ಒಂದು ಸ್ವಲ್ಪ ನೋಡ್ತಾ ಇದ್ದೆ ಹಾಗೆ. ಇದೆಲ್ಲ ಬೇಡ ಅಂದರು. ಕಾರು, ಟ್ರೈನು, ಬೈಕು ಆ ಥರ ಕೊಡಿಸು ಅಂದರು. ಸೊ ಇದರಲ್ಲಿ ಮುಂದೆ ನಿಂದು ಇದೆಯಲ್ಲ ಲಾರಿ, ಅದನ್ನು ತೊಗೊಂಡೆ ಎರಡು. ಒಂದೊಂದಕ್ಕೂ 250 ಅಂತ ಹೇಳ್ತಾಯಿದ್ರು. ನಾನು ಸ್ವಲ್ಪ ಬಗೆಹರಿಸಿ ಕಡಿಮೆ ಮಾಡಿ 150ಗೆ ತೊಗೊಂಡೆ. ಎರಡು ಸೇರಿ 300 ಕೊಟ್ಟೆ. ಇದೇ ಟಾಯ್ಸ್ ತೊಗೊಂಡಿರೋದು ಇಬ್ಬರು. ನಮ್ಮ ಚಿಕ್ಕ ಪಾಪು ಅಂತೂ ಅದು ಕೊಡಿಸು ಇದು ಕೊಡಿಸು ಅನ್ನಲ್ಲ, ಸುಮ್ಮನೆ ಸೈಲೆಂಟಾಗಿರ್ತಾನೆ. ನಮ್ಮ ದಿಶು ಅಂತೂ ಕೇಳೋದೇ ಇಲ್ಲ, ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ ಕೊಡಿಸಿಲ್ಲ ಅಂದರೆ. ಈ ನೆಕ್ಸ್ಟು ಇಲ್ಲಿ ಸ್ವಲ್ಪ ಡೆಕೋರೇಟಿವ್ ಐಟಮ್ಸ್ ಇದೆ. ಮೇಕಪ್ ಐಟಮ್ಸು, ಮಕ್ಕಳಿಗೆ ಗ್ಲಾಸಸ್ಸು, ವಾಚು ಚಿಕ್ಕ ಮಕ್ಕಳಿಗೆಲ್ಲ ಇರೋದು, ಹಾಗೆ ಸ್ಕೂಲ್ಗೆಲ್ಲ ಯೂಸ್ ಆಗೋದು ಬಾಟಲ್ಸು, ಹೋಮ್ವರ್ಕ್ ಮಾಡಲಿಕ್ಕೆ ಒಂದು ಸ್ವಲ್ಪ ಏನೇನು ಬೇಕೋ ಎಲ್ಲನೂ ಇದೆ. ಕಡಿಮೆ ರೇಟಿಗಿದೆ, ಅಷ್ಟೇನಿಲ್ಲ, 100, 80, 50ಗೆಲ್ಲ ಇದೆ. ನೆಕ್ಸ್ಟ್ ಶಾಪಿಗೆ ಬಂದರೆ ಇದು ಅಂತೂ ಕಿಚನ್ ಐಟಮ್ಸು. ಇದೆಲ್ಲ ವುಡ್ಡಿಂದ ಮಾಡಿರೋದು, ಹಾಗೆ ಸ್ಟೀಲಿಂದ ಮಾಡಿರೋದು. ಆಲ್ಮೋಸ್ಟ್ ಕಿಚನ್ಗೆ ಯೂಸ್ ಆಗೋದೇ ಇದೆ. ಕಡಿಮೆ ರೇಟಿಗಿದೆ, 150, 200, 200 ಒಳಗೆ ಇದೆ ಏನೇ ತೊಗೊಂಡ್ರು.
ಇಲ್ಲಿ ಬಂದರೆ ಲೇಡೀಸ್ ಮೇಕಪ್ ಐಟಮ್ಸ್ ಇದೆ. Rubber band, makeup kit, clips, hair band. ನಾನೇನು ತೊಗೊಳ್ಳಿಲ್ಲ, ಆಲ್ಮೋಸ್ಟ್ ಎಲ್ಲ ತೊಗೊಂಡಿರ್ತೀವಿ. ಏನು ಇಲ್ಲಿ ಸುಮ್ಮನೆ ನೋಡೋಣ ಅಂತ ಬಂದಿದ್ವಿ ಅಷ್ಟೇ. ಎಲ್ಲನೂ 20 ರುಪೀಸ್, 50 ರುಪೀಸ್ ಅಷ್ಟೇ ಇದೆ. ಕಡಿಮೆ ರೇಟಿಗೆ ಇದೆ, ಇಲ್ಲಿ ಏನು ಕಾಸ್ಟ್ಲಿ ಇಲ್ಲ. ನೆಕ್ಸ್ಟ್ ಶಾಪಿಗೆ ಬಂದರೆ ಇಲ್ಲಿ ಸ್ವಲ್ಪ ಕಿಚನ್ ಐಟಮ್ಸ್ ಇದೆ. ಚಾಕು, ಚೂರಿ ಆ ಥರದ್ದೇನೆ. ಆಲ್ಮೋಸ್ಟ್ ಕಿಚನ್ ಐಟಮ್ಸೇ ಕಡಿಮೆ ರೇಟಿಗೆ ಇರೋದೆ. ಕಾಸ್ಟ್ಲಿ ದೊಡ್ಡ ದೊಡ್ಡದೆಲ್ಲ ಇಲ್ಲ, ಚಿಕ್ಕ ಚಿಕ್ಕ ಐಟಮ್ಸ್ ಮಾತ್ರ. ನೆಕ್ಸ್ಟ್ ಶಾಪಿಗೆ ಬಂದೆ. ಇಲ್ಲಿ ಎಲ್ಲ ಫುಡ್ ಐಟಮ್ಸ್ ಇದು. ಅಂದರೆ ಎಲ್ಲ ಸೋಪು ಇದೆ, ಆ ಥರದ್ದು ತಿನ್ನೋದೇ. ಇಲ್ಲಿ ಮ್ಯಾಟ್ಗಳಿದೆ. ಮ್ಯಾಟ್ಗಳಂತೂ ತುಂಬ ಚೆನ್ನಾಗಿದೆ. ನಮ್ಮ ಹೊಸ ಮನೆಗೆ ಬಂದಮೇಲೆ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಇದಂತೂ ಟಾಯ್ಸ್ದು. ನನ್ನ ಮಕ್ಕಳು ಇಲ್ಲೂ ಕೊಡಿಸು ಅಂತ ನಿಂತಿದ್ದು. ಎಲ್ಲ ಪ್ಲಾಸ್ಟಿಕ್ ಟಾಯ್ಸ್ಗಳು ತುಂಬ ಕಾಸ್ಟ್ಲಿ ಅಂತ ಹೇಳಿದರು. ಒಂದೆರಡು ನೋಡಿದೆ, ಕಾಸ್ಟ್ಲಿ ಅಂದರು ಸುಮ್ಮನೆ ಮುರಿದಾಕ್ಬಿಡ್ತಾರೆ. ಎರಡು ವುಡನ್ದು ಲಾರಿ ಕೊಡಿಸಿದ್ದೆ, ಮತ್ತು ಬೇಡ ಅಂತ ಸುಮ್ಮನೆ ಒಂದು ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಈ ನೆಕ್ಸ್ಟ್ ಶಾಪಿಗೆ ಬಂದೆ. ಇಲ್ಲೆಲ್ಲ ಕ್ಲೀನ್ ಮಾಡೋದು ವುಡ್ ಮೇಲೆ ಅದರ ಮ್ಯಾಟ್ ಮೇಲೆಲ್ಲ ಬಿದ್ದಿರುತ್ತೆ, ಅದು ಚೆನ್ನಾಗಿತ್ತು. ತೊಗೊಳ್ಳೋಣ ಅಂದ್ಕೊಂಡೆ. ನೆಕ್ಸ್ಟ್ ಬಂದಾಗ ತೊಗೋತೀನಿ. ಏನು ಶಾಪಿಂಗ್ ಅಂತ ಬಂದಿಲ್ಲ ನಾನು, ಜಸ್ಟ್ ಮಕ್ಕಳು ಆಟ ಆಡ್ಸೋಣ ಅಂತ ಬಂದಿದ್ದೆ ಅಷ್ಟೇ. ನೆಕ್ಸ್ಟು ಇಲ್ಲಿ ಅಂತೂ ಫುಲ್ ಎಲ್ಲ ಫುಡ್ ಐಟಮ್ಸ್ ಇವು. ಉಪ್ಪಿನಕಾಯಿ ಮತ್ತು ಖಾರ ಚಟ್ನಿ ಆ ಥರ ಡ್ರೈ ಫ್ರೂಟ್ಸ್ ಎಲ್ಲನೂ ಇದೆ. ತಿನ್ನೋಕ್ಕೆಲ್ಲ ಕೊಟ್ಟು ಚೆನ್ನಾಗಿದೆ, ಫ್ರೆಶ್ ಆಗಿದೆ ತೊಗೊಳ್ಳಿ ಅಂತ. ಬಟ್ ನಮ್ಮ ಮನೇಲಿ ನಾನು ಯೂಸ್ ಮಾಡಲ್ಲ, ಸೊ ಹಾಗಾಗಿ ಏನೂ ತೊಗೊಳ್ಳಿಲ್ಲ. ನೆಕ್ಸ್ಟ್ ಬಂದರೆ ಮ್ಯಾಟ್ಗಳಿದೆ. ಡೋರ್ ಮ್ಯಾಟು ಹಾಗೆ ದೊಡ್ಡದು ಕಾರ್ಪೆಟ್ ಮ್ಯಾಟು ತುಂಬ ಚೆನ್ನಾಗಿದೆ, ಕಾಸ್ಟ್ಲಿದು. ಬಟ್ ತುಂಬ ದೊಡ್ಡ ದೊಡ್ಡ ಮನೆಗೆಲ್ಲ ಯೂಸ್ ಮಾಡ್ಬೋದು. ಇಲ್ಲಿ ಒಂದು 20 ಟು 50 ಥರದ ಉಪ್ಪಿನಕಾಯಿಗಳಿದೆ. ತುಂಬ ಡಿಫ್ರೆಂಟ್ ಟೈಪ್ ಉಪ್ಪಿನಕಾಯಿ ಇತ್ತು. ನಾನು ತೊಗೊಳ್ಳೋಣ ಅಂದ್ಕೊಂಡೆ. ಮೊನ್ನೆ ಬೇರೆ ತಂದಿದ್ದೆ ಮಿಯಮೇಲೆ, ಅದೇನು ಯೂಸ್ ಮಾಡಿರಲಿಲ್ಲ. ನಾವು ಅಷ್ಟೊಂದು ಉಪ್ಪಿನಕಾಯಿನ ಯೂಸ್ ಮಾಡಲ್ಲ. ಇನ್ನು ಬ್ಯಾಂಗಲ್ಸ್ ಅಂತೂ ತುಂಬ ಚೆನ್ನಾಗಿ ವೆರೈಟಿ ಬ್ಯಾಂಗಲ್ಸ್ ಇತ್ತು. ಗಾಜಿದು, ವುಡ್ದು, ಕರ್ಪೂರದ್ದು ತುಂಬ ಥರ ಡಿಫ್ರೆಂಟ್ ಟೈಪ್ ಆಫ್ ಬ್ಯಾಂಗಲ್ಸ್ ಇತ್ತು. ಇದು ಬಿಗ್ ಬಿಗ್ ಸೈಜ್ ಕಾರ್ಪೆಟು ತುಂಬ ಚೆನ್ನಾಗಿತ್ತು. ನಾನು ರೇಟ್ ಎಷ್ಟು ಅಂತೆಲ್ಲ ಕೇಳೋಕ್ಕೆ ಹೋಗಲಿಲ್ಲ, ಸುಮ್ಮನೆ ತೊಗೊಳಲ್ವಲ್ಲ ಯಾಕೆ ಅಂತ.
ಇದು ಲಾಸ್ಟ್ ಶಾಪು. ಇಲ್ಲೆಲ್ಲಾನು ಮನೆಗೆ ಬೇಕಾಗಿರೋ, ಕಿಚನ್ಗೆ ಬೇಕಾಗಿರೋ ಐಟಮ್ಸೇ ಇದೆ. ಇಲ್ಲಿ ತುಂಬ ದೊಡ್ಡ ಶಾಪ್ ಇದೆ ಇದು. ಆಲ್ಮೋಸ್ಟ್ ಎಲ್ಲನೂ ಸಿಗುತ್ತೆ. ಒಂದು ಮನೆಗೆ ಏನೇನು ಬೇಕು, ಚಿಕ್ಕದ್ರಿಂದ ಹಿಡಿದು ದೊಡ್ಡದು ಎಲ್ಲನೂ. ಇಲ್ಲಿ ಏನು ತೊಗೊಳ್ಳಿಲ್ಲ, ಸುಮ್ಮನೆ ಎಲ್ಲ ನೋಡ್ತಾ ಇದ್ದೆ. ಒಂದೇ ಒಂದು ಐಸ್ ಮೇಕರ್ ಬೇಕಾಗಿತ್ತು. ಆನ್ಲೈನಲ್ಲಿ ಆರ್ಡ್ರ್ ಮಾಡೋಣ ಅಂತ ಅಂದ್ಕೊಂಡು ಮೊನ್ನೆಯಿಂದ ಕಾಯ್ತಾ ಇದ್ದೆ. ಸೊ ಇಲ್ಲೇ ಇತ್ತು, ಚೆನ್ನಾಗಿತ್ತು. ಆ್ಯಂಡ್ ಐಸ್ ಕ್ರೀಮ್ ಮೇಕರ್ ಮಾತ್ರ ಒಂದು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇಬ್ಬರಿಗೂ ಒಂದೊಂದು ವುಡನ್ ಟಾಯ್ಸ್ ಕೊಡಿಸಿದ್ದೆ, ಮತ್ತೇನು ಕೇಳಿಲ್ಲ. ಒಂದು ಐಸ್ ಮೇಕರ್ ಒಂದು ತೊಗೊಂಡೆ. ಅದಕ್ಕೆ 150 ಹೇಳಿದರು. ಇನ್ನೊಂದು ಕೋನದು ಐಸ್ ಮೇಕರ್ ಇತ್ತು, ಕೋನ್ ಟೈಪ್ ಶೇಪು, ಅದಕ್ಕೆ 200 ಹೇಳಿದರು. ನಾನು ಮಾಮೂಲಿ ಚಾಕೋಬಾರ್ ಇರುತ್ತಲ್ಲ, ಆ ಥರ ಶೇಪಲ್ಲಿ ತೊಗೊಂಡೆ. ಮನೇಲಿ ಯಾವಾಗಾದರೂ ಹಣ್ಣು ಇದ್ದಾಗ ಐಸ್ ಕ್ರೀಮ್ ಕೊಡ್ಬೋದು ಮಕ್ಕಳಿಗೆ ಅಂತ. ನನ್ನ ಮಗನಿಗಂತೂ ಗೇಮ್ ಆಡ್ಸೋದು ಅಷ್ಟಕ್ಕೆ ಸ್ಟಾಪ್ ಮಾಡಿದ್ದೆ, ಅಳ್ತಾ ಇದ್ದ ಗೇಮು ಗೇಮು ಅಂತ. ಇಲ್ಲಿ ನೋಡೋಕ್ಕೂ ಬಿಡಲಿಲ್ಲ, ಏನೂ ಪರ್ಚೇಸ್ ಮಾಡೋಕ್ಕೂ ಬಿಡಲಿಲ್ಲ. ನೆಕ್ಸ್ಟು ಇದು ಟಿಕೆಟ್ ತೊಗೊಂಡೆ. ತುಂಬ ದೊಡ್ಡದಿದೆ ಜಾರುಬಂಡೆ. ಮೆಟ್ಲು ಥರ ಹತ್ತಾ ಇದ್ದಾರೆ. ಎಷ್ಟು ಬೇಡ ಅಂದರೂ ಕೇಳಿಲ್ಲ, ತೊಗೊಂಡ್ಬಿಟ್ಟೆ ಟಿಕೆಟು. ಲಾಸ್ಟ್ ಟೈಮ್ ನಾನು ಬಿಶು ಕಳಿಸಿದ್ದೆ, ಅಳ್ತಾ ಇದ್ದ. ಇವತ್ತೇನು ಮಾಡ್ತಾನೋ ಗೊತ್ತಿಲ್ಲ. ತುಂಬ ಹೆವಿ ಇದೆ, ಫುಲ್ ಹತ್ತಬೇಕು, ಆಮೇಲೆ ಬರೋ ಅಷ್ಟೊತ್ತಿಗೆ ಜಾರಿ ಬಿಡುತ್ತೆ. ಮಳೆ ಬೇರೆ ಬಂದಿದೆ, ನೀರಾಗಿದೆ ಎಲ್ಲನೂ. ಇದೊಂದು, ಇನ್ನೊಂದು ಎರಡು ಗೇಮ್ಸ್ ಇದೆ, ಎಲ್ಲನೂ ಆಟ ಆಡಿಸ್ಬೇಕು. ಆಲ್ಮೋಸ್ಟ್ ಸಂಜೆ ಆಗ್ತಾ ಬಂತು, ಇನ್ನೇನು ಸಾಕು, ಇನ್ನೊಂದು ಗೇಮ್ಸ್ ಆಡಿಸ್ತೀನಿ ಅಷ್ಟೇ.
ಅವ್ರನ್ನಲ್ಲೇ ಆಟ ಆಡೋಕ್ಕೆ ಬಿಟ್ಟು ಸ್ನ್ಯಾಕ್ಸ್ ತೊಗೊಳ್ಳೋಣ ಅಂತ, ಆರ್ಡರ್ ಕೊಡೋಣ ಅಂತ ಬಂದೆ. ಇದರಲ್ಲಿ ತ್ರೀ ಟೈಪ್ಸ್ ಇದೆ. ಆಲೂ ಚಾಟ್, ಅದರಲ್ಲಿ ರೌಂಡ್ ರೋಲರು. ನಾನು ಒಂದು ಬೇರೆ ಏನೂ ತೊಗೊಳ್ಳಿಲ್ಲ, ಸಾಲ್ಟೆಡ್ ಮಾತ್ರ ತೊಗೊಂಡೆ ಮಕ್ಕಳಿಗೆ ಇಬ್ಬರಿಗೊಂದೊಂದು. ಇದು ತುಂಬ ಕಡಿಮೆ rate, just 50 rupees salted. With cheese 80 rupees, with masala 100 rupees ಅಷ್ಟೇ. ಮಾಲಲ್ಲೆಲ್ಲ ಹೋದರೆ 200 ಎಲ್ಲ ಇದೆ. ಇಲ್ಲಿ ಚೆನ್ನಾಗಿದೆ, ಟೇಸ್ಟ್ ಹೇಗಿದೆಯೋ ಗೊತ್ತಿಲ್ಲ. ಇವನಿಲ್ಲೇ ಬಿಟ್ಟು ಹೋಗಿದ್ದೀನಿ, ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ. ಹತ್ತ ತನಕ ಹತ್ತಿದ್ದಾನೆ, ವಾಪಸ್ ಇಳಿ ಅಂದರೆ ಭಯಪಟ್ಟು ಅಳ್ತಾ ಕೂತಿದ್ದ ದಿಶು. ನಾನೆಲ್ಲ ಆರ್ಡ್ರ್ ಕೊಟ್ಟು ಬರೋಷ್ಟೊತ್ತಿಗೆ. ಸೊ ಅವರೇ ಅಂಗಡಿಯವರೇ ಹೋಗಿ ಮೇಲೆ ಹೋಗಿ ಕರ್ಕೊಂಬಂದರು. ಅದಕ್ಕೆ ಹೇಳಿದೆ ನಾನು, ಸುಮ್ಮನೆ 50 ರೂಪಾಯಿ ವೇಸ್ಟ್ ಮಾಡ್ದೆ. ದೊಡ್ಡ ಮಕ್ಳು ಆಡ್ತಾ ಇದ್ದಾರಲ್ಲ, ಅದು ಫುಲ್ ಅಲ್ಲಾಡ್ತಾ ಇದೆ, ಹೆದರ್ಕೊಂಬಿಟ್ಟ. ಅವರೇ ಕರ್ಕೊಂಬರ್ತಾ ಇದ್ದಾರೆ ಪಾಪ. ಇಷ್ಟೆಲ್ಲ ಆಟ ಆಡಿಸೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 8 ಓ ಕ್ಲಾಕ್, 8:30 ಆಗ್ತಾ ಬಂತು. ಯಜಮಾನ್ರು ಬರ್ತೀನಿ ಅಂದರು. ಫೋನ್ ಬೇರೆ ಜಾಸ್ತಿ ಚಾರ್ಜ್ ಇರಲಿಲ್ಲ. ಸೊ ಆಲೂ ಚಿಪ್ಸ್ ತೊಗೊಳ್ಳೋಣ ಅಂತ ಬಂದೆ ಆಟ ಮುಗಿಸ್ಬಿಟ್ಟು. ಮಕ್ಳಿಗೆ ಇನ್ನೂ ಮನೆಗೆ ಹೋಗ್ಬೇಕು ಅನ್ನೋ ಆಸೆನೇ ಇಲ್ಲ, ಇನ್ನೂ ಇಲ್ಲೇ ಆಟ ಆಡ್ತೀನಿ ಅಂತಿದ್ದಾರೆ. ಏನು ಅಷ್ಟೊಂದು ರಶ್ ಇರಲಿಲ್ಲ, ವಾಪಸ್ ಬಿಟ್ಟರು, ಏನು ಅನ್ನಲಿಲ್ಲ. ನಾನು ಇದನ್ನು ವಾಪಸ್ ಆಟ ಆಡೋಕ್ಕೆ ಬಿಟ್ಟೆ. ಅಲ್ಲೇ ಜಂಪಿಂಗ್ ಜಂಪಿಂಗ್ ಮಾಡ್ತಾ ಇದ್ದಾನೆ. ಮೇಲೆ ಹತ್ತಕ್ಕೆ ಭಯ ಇವನಿಗೆ, ಚಿಕ್ಕವನಿಗೆ. ಇಲ್ಲಿ ಇನ್ನೊಂದು ಗೇಮ್ಸ್ ಇದೆ. ಇದು ಸೇಮ್ ರೊಟೇಟಿಂಗ್ ಅಷ್ಟೇ, ನಾನು ಫಸ್ಟ್ ಆಡಿಸಿದ್ನಲ್ಲ ಅದೇ ಥರನೇ. ಇದು 50 ರುಪೀಸೇ. ನಾನು ಲಾಸ್ಟ್ ಟೈಮ್ ಬಂದಾಗ ಆಡಿಸಿದ್ದೆ 50 ರುಪೀಸ್ ಕೊಟ್ಟು. ಇದು ಮತ್ತು ಟ್ರೈನ್ ಗೇಮು, ಹಾಗೆ ಇನ್ನೊಂದು ಎಲಿಫೆಂಟು, ಇದೊಂದು ಮೊನ್ನೆ ಆಡಿಸಿದ್ದೆ. ಸೊ ಹಾಗಾಗಿ ಇವತ್ತು ಆಡಿಸ್ಲಿಲ್ಲ. ಎಲ್ಲದಕ್ಕೂ 50. ಆಗ ದೊಡ್ಡ ಟ್ರೈನ್ ಗೇಮಿಗೆ ಮಾತ್ರನೇ 80 ರುಪೀಸು. ಸ್ನ್ಯಾಕ್ಸ್ ಕೂಡ 50 ಟು 100ಲ್ಲಿ ಸಿಗುತ್ತೆ. ತುಂಬ ಚೆನ್ನಾಗಿದೆ ಎಕ್ಸಿಬಿಷನ್ನು. ಯಾರೆಲ್ಲ ಹತ್ರದಲ್ಲಿದ್ದೀರಾ ಬಂದು ವಿಸಿಟ್ ಮಾಡಿ. ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ತವೆ.